ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 21 ಶನಿವಾರ, ನಾಳೆಯಿಂದ 43 ವರ್ಷ ಈ 6 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಗೋಲ್ಡನ್ ಟೈಮ್ ಆರಂಭವಾಗ್ತಾ ಇದ್ದು ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಇವರ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಜೂನ್ 21 ಶನಿವಾರ ಆಗಿದ್ದು ಮುಂದಿನ 43 ವರ್ಷ ಗೋಲ್ಡನ್ ಟೈಮ್ ಈ 6 ರಾಶಿಯವರಿಗೆ ಆರಂಭವಾಗ್ತಿದ್ದು ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಇರೋದ್ರಿಂದ ಇವರ ಜೀವನದಲ್ಲಿ ಸೋಲು ಅನ್ನೋದೇ ಇರೋದಿಲ್ಲ ಅಂತ ಹೇಳಬಹುದು. ಈ ರಾಶಿಯವರಿಗೆ ಮುಂದಿನ ಜೀವನ ಬಹಳಷ್ಟು ದುಡ್ಡನ್ನ ಕಾಡ್ತಕ್ಕಂಥ ಜೀವನ ಇವರದಾಗತ್ತೆ. ಇವ್ರ ಕೈಲಿಟ್ಟಲ್ಲೆಲ್ಲ ಹಣ, ಕಾಸು, ಧನ, ಸಂಪತ್ತು ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇವರ ಇಷ್ಟು ದಿನದ ಕಠಿಣ ಪರಿಶ್ರಮದ ಪ್ರತಿಫಲವನ್ನ ಮುಂದಿನ ದಿನಗಳಲ್ಲಿ ಇವರು ಕಾಣ್ತಾ ಹೋಗ್ತಾರೆ. ಹೊಸ ಹೂಡಿಕೆಗಳು ಭವಿಷ್ಯಕ್ಕೆ ಇವರಿಗೆ ಸಾಕಷ್ಟು ಅನುಕೂಲವನ್ನ ಮಾಡಿಕೊಡುತ್ತೆ, ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ನಿಮ್ಗೆ ಈ ಸಂದರ್ಭದಲ್ಲಿ ಹೊಸದಾಗಿ ಏನಾದ್ರೂ ಕೆಲಸ ಕಾರ್ಯಗಳನ್ನ ಆರಂಭ ಮಾಡಬೇಕು, ಅದರಿಂದಲೂ ಕೂಡ ನೀವು ಲಾಭವನ್ನ ಗಳಿಸಬೇಕು ಅನ್ನುವಂತಹ ಆಲೋಚನೆಯಲ್ಲಿ ಇದ್ರೆ ಖಂಡಿತವಾಗಿಯೂ ಕೂಡ ಈ ಸಂದರ್ಭ ನಿಮ್ಗೆ ಶುಭ ಫಲಿತಾಂಶಗಳನ್ನೇ ತಂದುಕೊಡುತ್ತೆ. ಅಶುಭಗಳೆಲ್ಲವೂ ಈಗ ನಿಮ್ಮಿಂದ ದೂರವಾಗುತ್ತೆ ಅಂತ ಹೇಳಬಹುದು. ನಿಮ್ಗೆ ಸುವರ್ಣ ಸಮಯ ಆರಂಭವಾಗಿರೋದ್ರಿಂದ ನೀವು ಹೊಸದಾಗಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನೀವು ಗುರುಬಲವನ್ನ ಕಾಣಬಹುದು. ಗುರುಬಲ ಯಾರಿಗೆ ಚೆನ್ನಾಗಿರುತ್ತೋ ಅವರಿಗೆ ಹಣಕಾಸಿನ ಸ್ಥಿತಿ ಚೆನ್ನಾಗಿರೋದ್ರಿಂದ ವೈವಾಹಿಕ ಜೀವನ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಹೀಗಾಗಿ ಮದುವೆ ಆಗಿಲ್ಲ ಅನ್ನೋರಿಗೆ ಕಂಕಣ ಭಾಗ್ಯ ಈ ಸಂದರ್ಭದಲ್ಲಿ ಕೂಡಿ ಬರಲಿದ್ದು, ನಿಮ್ಗೆ ಗುರುಬಲ ಇರೋದ್ರಿಂದ ನೀವು ಅಂದುಕೊಂಡಂತಹ ರೀತಿಯಲ್ಲಿಯೇ ನಿಮ್ಮ ಮದುವೆ ಕಾರ್ಯಗಳು ನಡೆಯುತ್ತೆ. ಜೊತೆಗೆ ನೀವು ಇಷ್ಟಪಟ್ಟವರನ್ನೇ ಈ ಸಂದರ್ಭದಲ್ಲಿ ಮದುವೆ ಆಗಬಹುದು. ನಿಮ್ಮ ಪ್ರೀತಿಯ ವಿಚಾರವನ್ನ ನೀವು ನಿಮ್ಮ ಸಂಬಂಧಿಕರಾಗಿರ್ಬಹುದು ಅಥವಾ ನಿಮ್ಮ ಮನೆಯವರಾಗಿರ್ಬಹುದು ಅವರಿಗೆ ಹೇಳ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಸಿಗುತ್ತೆ. ನಿಮ್ಮ ಪ್ರೀತಿಗೆ ಮದುವೆಯ ಮುದ್ರೆಯನ್ನ ಈ ಸಂದರ್ಭದಲ್ಲಿ ನೀವು ಒತ್ತೀರಾ. ಇನ್ನು ಈ ಒಂದು ಸಂದರ್ಭದಲ್ಲಿ ನೀವು ವಿದೇಶಿ ಪ್ರಯಾಣದ ಲಾಭವನ್ನ ಕೂಡ ಕಂಡುಕೊಳ್ಬಹುದು. ಅತಿಯಾದ ಹೂಡಿಕೆ ಭವಿಷ್ಯದಲ್ಲಿ ನಿಮ್ಗೆ ಲಾಭವನ್ನ ತಂದುಕೊಟ್ರು ಕೂಡ ಒಂದಷ್ಟು ಸವಾಲುಗಳನ್ನ ಅಡ್ಡಿ ಆತಂಕಗಳನ್ನ ಈ ಸಂದರ್ಭದಲ್ಲಿ ನೀವು ಎದುರಿಸಬೇಕಾಗತ್ತೆ. ಹೀಗಾಗಿ ಹುಷಾರಾಗಿರ್ಬೇಕು. ಇನ್ನು ದೂರ ಪ್ರಯಾಣ ಈ ಸಂದರ್ಭದಲ್ಲಿ ನಿಮ್ಗೆ ಸರಿ ಹೋಗೋದಿಲ್ಲ. ಹಾಗಾಗಿ ಪ್ರಯಾಣ ಮಾಡ್ಲೇಬೇಕು ಅಂತ ಡಿಸೈಡ್ ಆದ್ರಿ ಅಂದ್ರೆ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸಬೇಕಾಗತ್ತೆ. ಸಾಧ್ಯವಾದ್ರೆ ಪ್ರಯಾಣದಿಂದ ದೂರ ಇರೋದು ಉತ್ತಮ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿಯ ಲಾಭ ಇದ್ದು ತಂದೆಯ ಕಡೆಗಿನ ಆಸ್ತಿಯ ಲಾಭವನ್ನ ಇವರು ಕಂಡುಕೊಳ್ತಾರೆ. ಸಹೋದರ ಸಹೋದರಿಯರ ಬೆಂಬಲ ಕೂಡ ಇದಕ್ಕೆ ಸಿಗ್ತಾ ಹೋಗುತ್ತೆ. ಹೀಗಾಗಿ ಪಿತ್ರಾರ್ಜಿತ ಆಸ್ತಿಯ ಲಾಭ ಕೂಡ ಇದೆ. ಹೊಸ ಮನೆ, ವಾಹನ ಖರೀದಿಯ ಯೋಗ ಇದ್ದು ಅಥವಾ ಹೊಸ ಮನೆ ನಿರ್ಮಾಣ ಅಥವಾ ಗೃಹ ಪ್ರವೇಶವನ್ನ ಮಾಡಬೇಕು ಅನ್ಕೊಂಡಿದ್ರೆ ಈ ಸಂದರ್ಭದಲ್ಲಿ ನೀವು ಹೊಸ ಮನೆಯ ಅಡಿಗಲ್ಲಿಗೆ ನೀವು ಮುನ್ನುಡಿಯನ್ನ ಬರಿಬಹುದು ಅಥವಾ ಹೊಸ ಮನೆಗೆ ಪಾಯವನ್ನ ನೀವು ಹಾಕಿಸ್ತೀರಾ, ಇಲ್ಲ ಹೊಸದಾಗಿ ಮನೆಯನ್ನೇ ಖರೀದಿ ಮಾಡ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.